ಮೃತರ ಕುಟುಂಬಕ್ಕೆ ಮಹೇಶ್ ಎಸ್ ಹೊಸಗೌಡ್ ಸಾಂತ್ವನ ಹಾಗೂ ಸಹಾಯಧನ ನೀಡಿದ್ದಾರೆ. Badami ಪಟ್ಟಣದ ಜಯನಗರದಲ್ಲಿ ಸೋಹೈಲ್ ಮಕ್ತೂಮ್ ಸಾಬ್ ಅಸೂಟಿ ಎಂಬ ಮೃತ ವ್ಯಕ್ತಿಯ ಕುಟುಂಬಕ್ಕೆ ಮಹೇಶ್ ಎಸ್ ಹೊಸಗೌಡ್ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಬೆಂಗಳೂರು ಇವರು ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಿ ವೈಯಕ್ತಿಕ 10,000 ರೂಪಾಯಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಗರದ ಮಹಮ್ಮದ್ ಉಮರ್, ಮೋಮಿನ್, ರಾಜ್ ಸಾಬ್ ಬೇಪಾರಿ, ಅಲ್ಲಾ ಬಕ್ಷಿ ಕುಂದೆ ನಾಯಕ್, ನೂರ್, ನದಾಫ್, ಸೀರಜ್ ಅಡ್ವಾನಿ, ಇಮ್ರಾನ್ ಮೋಮಿನ್, ಶಾಫಿಕ್ ಜಲಗೇರಿ, ರಾಜ್ ಸಾಹೇಬ್ ಮತ್ತಿಕಟ್ಟಿ, ಅಲ್ಪಸಂಖ್ಯಾತರ ಸಮಾಜದ ಗುರು ಹಿರಿಯರು, ಯುವಕರು ಇದ್ದರು. ನಿರಂತರ ವೀಕ್ಷಿಸುತ್ತೀರಿ Kanaka Tv kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ತಪ್ಪದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮೀಣ ಭಾಗದಲ್ಲಿ ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಇದ್ದವರು ಕೂಡಲೇ ನಮ್ಮ Kanaka Tv kannada ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.